ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರೇ, ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಕಾರ್ತೀಕ ಬಹುಳ ದ್ವಾದಶಿ, ಭಾನುವಾರ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪಂಚಾಂಗಕ್ಕೆ ಬಂದಾಗ ವಾರ ಬಂದು ಭಾನುವಾರ, ತಿಥಿ ಬಂದು ದ್ವಾದಶಿ, ರಾತ್ರಿ ನಾಲ್ಕು ಗಂಟೆ ಐವತ್ತೊಂದು ನಿಮಿಷದವರೆಗೂ. ನಕ್ಷತ್ರ ಬಂದು ಹಸ್ತ ನಕ್ಷತ್ರ ಇರ್ತದೆ, ರಾತ್ರಿ ಮೂರು ಗಂಟೆ ಹದಿನಾರು ನಿಮಿಷದವರೆಗೂ. ಯೋಗ ಬಂದು ವಿಷ್ಕಂಬ, ಕರ್ಣ ಬಂದು ಕೌಲವ. ಈ ದಿನದ ವಿಶೇಷ ಏನಪ್ಪ ಅಂದರೆ ದ್ವಾದಶಿ ಹರಿವಾಸರ. ಅದರ ಜೊತೆಲಿ ಇವತ್ತು ಸೂರ್ಯನು ವೃಶ್ಚಿಕ ರಾಶಿಗೆ ಬರ್ತಕ್ಕಂಥ ದಿನ, ವೃಶ್ಚಿಕ ಸಂಕ್ರಮಣ. ಇದರಿಂದ ಈ ದ್ವಾದಶ ರಾಶಿಗಳು ಸಹ ಗೋಚರ ಫಲ ಬದಲಾವಣೆ ಆಗ್ತದೆ. ಈ ಸೂರ್ಯನ ಚಲನೆಯಿಂದ ವೃಷಭ, ಮಕರ, ಕನ್ಯಾ, ಕುಂಭ ರಾಶಿಗಳಿಗೆ ಶುಭವಾಗ್ತದೆ. ಇನ್ನು ಉಳಿದವ್ರಿಗೆಲ್ಲರಿಗೂ ಸಹ ಸಾಧಾರಣ ಫಲಗಳು ಸಿಗ್ತದೆ. ಉತ್ತಮ ಫಲಗಳು ಮಾತ್ರ ಈ ನಾಲ್ಕು ಜನಕ್ಕೆ ಸಿಗ್ತದೆ. ಯಾರಿಗೆ? ವೃಷಭ ರಾಶಿಯವರಿಗೆ, ಮಕರ ರಾಶಿಯವರಿಗೆ, ಕನ್ಯಾ ರಾಶಿಯವರಿಗೆ ಮತ್ತು ಕುಂಭರಾಶಿಯವರಿಗೆ. ಮೇಷರಾಶಿಗೆ ಬಂದಾಗ ಎಂಟನೇ ಸ್ಥಾನದಲ್ಲಿ ಸೂರ್ಯನಿರ್ತಾನೆ. ಶರೀರ ಪೀಡೆ, ವ್ಯಾಪಾರ ವ್ಯವಹಾರಗಳಲ್ಲಿ ಶುಭ ಸಂಕೇತ, ಎಲ್ಲ ರೀತಿಯ ವ್ಯಾಪಾರಿಗಳಿಗೆ ಶುಭ. ಹೊರದೇಶದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ನೌಕರಿಗೆ ಬಹಳ ಉತ್ತಮವಾದ ದಿನ. ಈ ರೇಷ್ಮೆ ಕೃಷಿ ಮಾಡ್ತಕ್ಕಂಥವರು, ಹೈನುಗಾರರಿಗೆ ಲಾಭವಾದ ದಿನ. ಸೂರ್ಯನಾರಾಯಣನನ್ನು ಸ್ಮರಿಸಿ ನಿಮಗೆ ಒಳ್ಳೆಯದಾಗ್ತದೆ. ಎರಡು ಅದೃಷ್ಟ ಸಂಖ್ಯೆ ವಾಯುವ್ಯ, ಅದೃಷ್ಟ ದಿಕ್ಕು ಕಪ್ಪು, ಅದೃಷ್ಟ ಬಣ್ಣ. ವೃಷಭ ರಾಶಿಗೆ ಬಂದಾಗ ಏಳನೇ ಸ್ಥಾನಕ್ಕೆ ಬರ್ತಾನೆ ರವಿ. ಸ್ಥಾನ ಚಲನೆ ಅಂದರೆ ಒಂದು ಕಡೆ ಇರೋದಿಲ್ಲ ಈ ತಿಂಗಳಲ್ಲಿ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಈ ತಿಂಗಳು ಈ ತಿಂಗಳು ಮಾತ್ರನೇ ಇದ್ರ ಫಲ ಇರೋದು, ಆಮೇಲೆ ಏನಿರೋದಿಲ್ಲ. ಏನೋ ಪ್ರಯಾಣಗಳಿಂದ ಲಾಭ, ಗೃಹ ಸೌಖ್ಯ, ವ್ಯಾಪಾರದಲ್ಲಿ ಮಂದಗತಿ, ಉದ್ಯೋಗಗಳಿಗೆ ಶುಭ ದಿನ. ನೀವು ಈ ದಿನ ನವಗ್ರಹ ಪೂಜೆ ಮಾಡಿ. ಈ ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗಂತೂ ಬಹಳ ಶುಭಕರವಾದ ದಿನ. ಏಳು ಅದೃಷ್ಟ ಸಂಖ್ಯೆ ಪಶ್ಚಿಮ, ಅದೃಷ್ಟ ದಿಕ್ಕು ನೀಲಿ, ಅದೃಷ್ಟ ಬಣ್ಣವಾಗಿರ್ತದೆ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ನೋಡಿ, ಆರನೇ ಸ್ಥಾನ ಇವರಿಗೆ ದ್ರವ್ಯ ಲಾಭ. ದ್ರವ್ಯ ಬೇರೆ, ಧನ ಬೇರೆ, ಚೆನ್ನಾಗಿ ತಿಳ್ಕೊಳ್ಳಿ. ದ್ರವ್ಯ ಲಾಭ ಇವರಿಗೆ, ವ್ಯಾಪಾರ, ವ್ಯವಸಾಯ, ವ್ಯವಹಾರಗಳಲ್ಲಿ ಶುಭ. ಏನೋ ಮಕ್ಕಳಿಂದ ಶುಭ ವಾರ್ತೆಗಳು, ಬಾಲ್ಯ ಸ್ನೇಹಿತರ ಭೇಟಿ, ಕಟ್ಟಡ ಗುತ್ತಿಗೆದಾರರಿಗೆ ಶುಭಕರವಾದ ದಿನ. ಈ ಕಟ್ಟಡ ಸಾಮಗ್ರಿ ಮಾರಾಟ ಮಾಡ್ತಕ್ಕಂಥವ್ರಿಗಂತೂ ಒಳ್ಳೆ ಲಾಭ ಸಿಗ್ತದೆ. ಋಣ ವಿಮೋಚಕ ಅಂಗಾರ ಸೂಕ್ತವನ್ನು ಪಠಿಸಿ. ಎಂಟು ಅದೃಷ್ಟ ಸಂಖ್ಯೆ ಪೂರ್ವ, ಅದೃಷ್ಟ ದಿಕ್ಕು ಕಿತ್ತಳೆಯ ಬಣ್ಣ, ಅದೃಷ್ಟ ಬಣ್ಣ. ಮಿಥುನದಿಂದ ಕರ್ಕಾಟಕ ರಾಶಿಗೆ ಬಂದಾಗ ಇಲ್ಲಿ ಸೂರ್ಯನು ಐದನೇ ಸ್ಥಾನದಲ್ಲಿರ್ತಾನೆ. ರೋಗ ಭಯ, ದೇಹಾಲಸ್ಯದಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ವ್ಯತ್ಯಯ, ಮನೆಗೆ ಹಿರಿಯರ ಆಗಮನ, ಇದರಿಂದ ಶುಭ. ರೇಷ್ಮೆ ಕೃಷಿಕರಿಗೆ ಶುಭಕರವಾದ ದಿನ. ಮೆಡಿಕಲ್ ಸ್ಟೋರ್ಸ್ ಇಟ್ಟಿರ್ತಕ್ಕಂಥವ್ರಿಗೆ, ಈ ಪೆಸ್ಟಿಸೈಡ್ ಮಾಡ್ತಕ್ಕಂಥವ್ರಿಗೆ, ಮೆನ್ಯೂರ್ ಮಾಡ್ತಕ್ಕಂಥವ್ರಿಗೆ ಉತ್ತಮವಾದ ವ್ಯಾಪಾರ ಆಗ್ತದೆ. ನೀವು ರಾಹುಗ್ರಹವನ್ನು ಪೂಜೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ ಈಶಾನ್ಯ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ಇವರಿಗೆ ಶತ್ರು ಭಯ, ನಾಲ್ಕನೇ ಸ್ಥಾನದಲ್ಲಿ ಬಂದರೆ ಶತ್ರು ಭಯ ಅಂತ. ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮವಾದ ತಿರುವು. ಅದೇ ರೀತಿಯಲ್ಲಿ ಸರ್ಕಾರಿ ನೌಕರರಿಗೆ ಉನ್ನತವಾದ ಮಾರ್ಗದರ್ಶಿ. ಹೂವಿನ ಬೆಳೆಗಾರರಿಗೆ ಲಾಭದಲ್ಲಿ ಕಡಿತ, ಅಲ್ಪ ಲಾಭ ಆಗ್ತದೆ ಇವರಿಗೆ. ಹೂವು, ಹಣ್ಣು, ತರಕಾರಿ ಬೆಳೆದಲ್ಲಿ ಮಾಡ್ತಕ್ಕಂಥ ವ್ಯಾಪಾರಸ್ಥರಿಗೆ ಒಳ್ಳೆಯ ದಿನ, ಒಳ್ಳೆಯ ವ್ಯಾಪಾರ ಆಗುತ್ತದೆ. ನೀವು ಗೋವಿನ ಪೂಜೆ ಮಾಡಿ, ಹಸು ಪೂಜೆ ಮಾಡಿ. ಆರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ಇದು ಮೂರನೇ ಸ್ಥಾನಕ್ಕೆ ಬಂದ್ಬಿಡ್ತಾನೆ ಇಲ್ಲಿ ರವಿ. ಇದರಿಂದ ಶುಭ, ಶುಭಕರವಾದ ಸ್ಥಾನ, ಉತ್ತಮ ಹಣಕಾಸಿನ ನಿರ್ವಹಣೆ, ಪುತ್ರ ಸೌಖ್ಯ, ದೂರದ ಪ್ರಯಾಣ, ವೃಥಾ ಖರ್ಚುಗಳು, ಆರೋಗ್ಯ ಸಹಾಯಕರಿಗೆಲ್ಲ ಶುಭಕರವಾದ ದಿನ. ನರ್ಸ್ಗಳಿರ್ತಾರೆ, ಈ ಮೇಲ್ ನರ್ಸ್ಗಳಿರ್ತಾರೆ, ಈ ಮೆಡಿಕಲ್ ಅಸಿಸ್ಟೆಂಟ್ಸ್ ಇರ್ತಾರೆ, ಅವ್ರಿಗೆಲ್ಲ ಶುಭಕರವಾದ ದಿನ ಆಗಿರ್ತದೆ ಇವತ್ತು. ಅಲ್ಲದೆ ಈ ದಿನ ಕೃಷಿ ಕಾರ್ಮಿಕರಿಗೆ ಬಹಳ ಉತ್ತಮವಾದ ದಿನ ಆಗಿರ್ತದೆ. ಈ ಹೋಟೆಲ್ ಕಾರ್ಮಿಕರು, ಕಾಂಡಿಮೆಂಟ್ಸ್ ಮಾಡ್ತಕ್ಕಂಥವ್ರಿಗೆ, ಚಾಟ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ. ಗುರುಸ್ಮರಣೆ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ. ಆತ್ಮೀಯರಲ್ಲಿಂದ ತುಲಾರಾಶಿಗೆ ಬಂದಾಗ ಎರಡನೇ ಸ್ಥಾನಕ್ಕೆ ಬಂದ್ಬಿಟ್ಟ ಯಾರೋ ಸೂರ್ಯನು. ವ್ಯಾಕುಲತೆ, ಕಾರ್ಯನಿರ್ವಹಣೆಯಲ್ಲಿ ಅಚಾತುರ್ಯದಿಂದ ಬೇಸರ, ಲಾಭಾಂಶಗಳಲ್ಲಿ ಕೊರತೆ, ವ್ಯವಸಾಯ ವ್ಯವಹಾರಗಳಲ್ಲಿ ಹಿನ್ನಡೆ, ಏನೋ ಉಳಿದಿರ್ತಕ್ಕಂತಹ ರೈತರಲ್ಲಿ ಈ ದ್ವಿದಳ ಧಾನ್ಯಗಳು ಬೆಳೀತಾರಲ್ಲ, ಹುರುಳಿ, ಅವರೆ, ತೊಗರಿ, ಇದನ್ನು ಬೆಳೀತಕ್ಕಂಥ ರೈತರಿಗೆ ಈ ದಿನ ಉತ್ತಮ ಮಾರ್ಗದರ್ಶನ ಸಿಗ್ತದೆ. ಜಾನುವಾರು ವ್ಯಾಪಾರಿಗಳು ವ್ಯಾಪಾರ ಆಗ್ತದೆ. ಸೂರ್ಯನಾರಾಯಣ ಸ್ವಾಮಿಯನ್ನು ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಆತ್ಮೀಯರೇ ವೃಶ್ಚಿಕ ರಾಶಿಗೆ ಬಂದಾಗ ಪ್ರಥಮ ಸ್ಥಾನ ಸ್ಥಾನ ವೃಶ್ಚಿಕ ರಾಶಿಯಲ್ಲಿರ್ತಾನೆ ಯಾರೋ ಸೂರ್ಯನು. ಅವರಿಗೆ ವ್ಯಾಧಿ ಭಯ, ಆರೋಗ್ಯದಲ್ಲಿ ವ್ಯತ್ಯಯ, ಕಾರ್ಯವೈಖರಿಯಲ್ಲಿ ವ್ಯತ್ಯಯ, ಏನೋ ನಿಧಾನವಾದ ಪ್ರಗತಿ, ಸಾಮಾನ್ಯವಾಗಿರ್ತಕ್ಕಂಥ ಲಾಭ. ಈ ನೀರಾವರಿ ಬೆಳೆಗಾರರಿಗೆ ಮಾತ್ರ ಉತ್ತಮ ದಿನ ಇರ್ತದೆ. ನೀವು ಈ ತೆಂಗಿನಕಾಯಿ ಮಾರ್ತಕ್ಕಂಥವ್ರು, ಈ ಪೂಜಾ ದ್ರವ್ಯ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಸಿಗ್ತದೆ. ಏಳು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಧನುಸು ರಾಶಿಗೆ ಬಂದಾಗ ಇವರಿಗೆ ಧನವ್ಯಯ, ಅಂದರೆ ಇರ್ತಕ್ಕಂಥ ಹಣ ಖರ್ಚಾಗೋದನ್ನು ಧನವ್ಯಯ ಅಂತ ಕರಿತೀವಿ. ಏನೋ ವೃಥಾ ಖರ್ಚುಗಳು ಮತ್ತು ವೃಥಾ ತಿರುಗಾಟ, ಎಲ್ಲ ಕಾರ್ಯಗಳನ್ನ ಪ್ರಾರಂಭ ಮಾಡೋಕ್ಕೆ ವಿಘ್ನ. ಇದಲ್ಲದೆ ಈ ತೋಟಗಾರಿಕೆ ಮಾಡ್ತಾರೆ ನೋಡಿ ರೈತರು, ಅವರಿಗೆ ಹೆಚ್ಚಿನ ಹೊರೆ, ಮತ್ತು ಮಕ್ಕಳಿಂದ ಶುಭವಾದ ವಾರ್ತೆ. ಹನ್ನೆರಡನೇ ಸ್ಥಾನದಲ್ಲಿ ಸೂರ್ಯ ಇರೋದ್ರಿಂದ ಈ ದಿನಸಿ ವ್ಯಾಪಾರಗಳಿಗೆ ಶುಭಕರವಾದ ದಿನ. ಹನುಮನ್ನಾಮ ಸ್ಮರಣೆ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಅಲ್ಲಿಂದ ಆಚೆಗೆ ಮಕರ ರಾಶಿ ಹನ್ನೊಂದನೇ ಸ್ಥಾನಕ್ಕೆ ಬರ್ತಾನೆ ಸೂರ್ಯನಲ್ಲಿ. ಶುಭ ವೃದ್ಧಿ, ಕುಟುಂಬದಲ್ಲಿ ನೆಮ್ಮದಿ, ವ್ಯಾಪಾರ ವ್ಯವಹಾರಗಳಲ್ಲಿ ಶುಭ. ಈ ಜಾನುವಾರು ವ್ಯಾಪಾರ ಮಾಡ್ತಾರೆ ನೋಡಿ, ಈ ಸಂತೆಗಳಿಗೆಲ್ಲ ಹೊಡ್ಕೊಂಡು ಹೋಗ್ತಾರಲ್ಲ, ಹಸುಗಳನ್ನ, ಎಮ್ಮೆಗಳನ್ನ, ಮತ್ತು ಕುರಿ ಕೋಳಿ, ಅವ್ರಿಗೆಲ್ಲ ಒಳ್ಳೆ ಲಾಭ ಬರ್ತದೆ. ಈ ರೇಷ್ಮೆ ಬೆಳೆಗಾರರಿಗೆ, ಹೈನುಗಾರರಿಗೆ ಒಳ್ಳೆಯ ಲಾಭ ಇರ್ತಕ್ಕಂಥದ್ದು. ಮತ್ತು ಕೃಷಿ ಕಾರ್ಮಿಕರಿಗೆ ಕೆಲಸದಲ್ಲಿ ಕೊರತೆ ಆಗಿಬಿಡ್ತದೆ ಇವತ್ತು ಮಕರ ರಾಶಿಯವ್ರಿಗೆ. ಏನೋ ಈ ದಿನ ಹಾಲಿನ ವ್ಯಾಪಾರಸ್ಥರಿಗೆ ಒಳ್ಳೆಯದಾದ ದಿನ. ಗುರುಸ್ಮರಣೆ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ದಶಮ ಸ್ಥಾನದಲ್ಲಿರ್ತಾನೆ, ಧನಲಾಭ, ವ್ಯಾಪಾರ ವ್ಯವಹಾರ ವ್ಯವಸಾಯದಲ್ಲಿ ಉತ್ತಮವಾದ ಲಾಭ, ಉತ್ತಮ ಹಣದ ಒಳಹರಿವು, ಮಕ್ಕಳಿಂದ ಶುಭ ಸುದ್ದಿ, ವಿದ್ಯಾರ್ಥಿಗಳಿಗೆ ಶುಭ ದಿನ ಮತ್ತು ಎಲ್ಲ ರೀತಿಯ ಕಾರ್ಮಿಕರಿಗೆ ಶುಭಕರವಾಗಿರುತ್ತದೆ. ಗೋಪೂಜೆ ಮಾಡಿ. ಎಲ್ಲ ರೀತಿಯ ವ್ಯಾಪಾರಿಗಳು ಈ ದಿನ ಶುಭಕರ ಶುಭವನ್ನು ಪಡಿತಾರೆ. ಯಾರು? ಕುಂಭರಾಶಿಯವರು. ಮೂರು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಆಚೆಗೆ ಮೀನರಾಶಿಗೆ ಬಂದಾಗ ನವಮ ಸ್ಥಾನ ಭಯ, ಏನೋ ಕೂತ್ಕೊಂಡ್ರೆ ಭಯ, ನಿಂತ್ಕೊಂಡ್ರೆ ಭಯ, ಏನು ಮಾಡೋಕ್ಕೂ ಭಯ, ವ್ಯಾಪಾರ ವ್ಯವಹಾರಗಳಲ್ಲಿ ಹಿನ್ನಡೆಯಿಂದ ಭಯ, ಸ್ನೇಹಿತರಿಂದ ಸಹಾಯ, ಬಂಧುವರ್ಗದಿಂದ ಹಿತನುಡಿ, ಕಟ್ಟಡ ಕಾರ್ಮಿಕರಿಗೆ ಶುಭ ದಿನ. ಈ ಕಟ್ಟಡ ಸಾಮಗ್ರಿ ಒದಗಿಸ್ತಕ್ಕಂಥವ್ರಿಗಂತೂ ಒಳ್ಳೆಯ ದಿನ. ಶಿವನಾಮ ಸ್ಮರಣೆ ಮಾಡಿ. ಅದೃಷ್ಟ ಸಂಖ್ಯೆ ವಾಯು, ಅದೃಷ್ಟ ದಿಕ್ಕು ಕಪ್ಪು, ಅದೃಷ್ಟ ಬಣ್ಣ. ಆತ್ಮೇರೆ, ಇದು ಇಂದಿನ ದ್ವಾದಶ ರಾಶಿಗಳ ದಿನಭವಿಷ್ಯ ಆಗಿರ್ತದೆ. ಆತ್ಮೇರೆ, ಈ ದಿನದ ಕಾರ್ಯಕ್ರಮವನ್ನು ಶಿವನಾಮ ಸ್ಮರಣೆಯಿಂದ ಮುಕ್ತಾಯ ಮಾಡ್ತಾ ಇದ್ದೀವಿ. ಆತ್ಮೇರೆ, ನಮ್ಮ ಚಾನಲನ್ನು ನೀವು ಲೈಕ್ ಮಾಡಿ, ನಮ್ಮ ವಿಷಯಗಳನ್ನು ಶೇರ್ ಮಾಡಿ, ಅದೇ ರೀತಿಯಲ್ಲಿ ನಮಗೆ ಸಬ್ಸ್ಕ್ರಿಪ್ಷನ್ ಕೊಡಿಸಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೀನಿ. ಇಲ್ಲಿಗೆ ಈ ದಿನದ ದಿನಭವಿಷ್ಯ ಕಾರ್ಯ ಮುಗೀತದೆ. ಓಂ ಶ್ರೀ ಜೈ ಶ್ರೀರಾಮ್.